ಬೇಡ, ಕಟ್ಬೇಡಿ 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 ಕಟ್ಬೇಡಿ
ಶಾಂತಿ ಶಾಂತಿ ಶಾಂತಿ, ಏನಾಯ್ತ?
ಕಟ್ಬಾರ್ದು, ನೀವು ಕಟ್ಬಾರ್ದು.
ಅಯ್ಯೋ ತಾಯಿ, ಕಟ್ಟಕ್ಕೆ ಇನ್ನೇನು ಉಳಿದಿದೆಯೇ? ಗಾಡಿ ಕಟ್ಟಿದೀನಿ, ಮನೆ ಕಟ್ಟಿದೀನಿ, ಮಕ್ಕಳು ಬದುಕು ಕಟ್ಕೊಟ್ಟಿದೀನಿ, ಊರ್ನಲ್ಲಿ ದನ ಕಟ್ಟಿದೀನಿ, ಕಟ್ಟಕ್ಕೆ ಇನ್ನೇನೂ ಉಳ್ದಿಲ್ಲ ಕಣೆ. ಶಾಂತಿ, ಏನಾದ್ರೂ ಕೆಟ್ಟ ಕನಸು ಬಿತ್ತ?
ಕನ್ಸ ಇದು ತುಂಬಾ ವಿಚಿತ್ರವಾಗಿತ್ತು. ಅಲ್ಲ, ನಿಂಗೇನ್ರಿ ಬಂದಿರೋದು ಈ ವಯಸ್ಸಲ್ಲಿ?
BP sugar ಎರಡೇ ಕಡೆ ಬಂದಿರೋದು ಏಕೆ? ಇನ್ನೇನಾದ್ರೂ ಬರ್ಬೇಕಾಗಿತ್ತ?
ಬೇಡ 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 ಬೇಡ.
ಅಯ್ಯೋ ಅಪಭ್ರಂಶವೇ, ಮಲ್ಕೋಬೇಕಾದ್ರೆ ಯಾವಾಗಲೂ ಹರಿನಾಮ ಸ್ಮರಣೆ ಮಾಡು, ಕೆಟ್ಟ ಕನಸೇನು ಬೀಳಲ್ಲ ಅಂತ ಬಡ್ಕೋತೇನೆ. ಹೇಳಲ್ಲ, ಅದೇನೋ ಮೂರೊತ್ತು ಮೊಬೈಲ್ ನೋಡ್ತಾ ನೋಡ್ತಾ ಡಂಗ್ ಡಿಚ್ಕು ಡಂಗ್ ಡಿಚ್ಕು ಅದು ಇದು ಎಕಡ ಪಕಡ ಲಕಡ ಚಕಡ ಎಕಡ ಅಂತ ಏನೋ ಕೇಳ್ತಾ ಕೂತಿರ್ತಿ. ಏಕ್ದಮ್ ಮಲ್ಕೋತಿ, ಕೆಟ್ಟ ಕನಸು ಬೀಳದೆ ಇನ್ನೇನೇ ಆಗುತ್ತೆ. ಹೋಗು, ನೀರ್ ಗೀರ್ ಕುಡ್ದು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ, ಅಪ್ಪ ಹರಿನಾಮ ಸ್ಮರಣೆ ಅನ್ಕೊಂಡು ಏನಾದ್ರು ಒಳ್ಳೇದ್ ಹೇಳ್ತಾ ಮಲ್ಕೋ, ಎಲ್ಲ ಒಳ್ಳೆ ಕನಸು ಬೀಳುತ್ತೆ.
ಅಲ್ಲ, ನೀರ್ ಕುಡಿಯೋದೇನೋ ಸರಿ, ನಿಮ್ ಪಾದಕ್ಕೆ ಯಾಕ್ರಿ ನಾನ್ ನಮಸ್ಕಾರ ಮಾಡ್ಬೇಕು?
ನಿನ್ನ ಹಣೆ ಬರ, ನಿನ್ಗಿನ್ನೇನೋ ಒಂದ್ ಕೆಟ್ಟ ಕನಸು ಬೀಳುತ್ತೆ, ಉದ್ದು ಅನುಭವಿಸು, ಏನು ಮಾಡಕ್ಕಾಗಲ್ಲ. ಹೋಗು ಹೋಗು, ನೀರ್ ಕುಡಿಬೇಕು ಅಂತ ಅನಿಸ್ದೆ ಹೋದ್ರೆ ಬಿದ್ಕೋ ಗಂಭೀರವಾಗಿ, ಏನ್ ನಮಸ್ಕಾರ ಮಾಡೋದು ಬೇಡ, ಕರ್ಮವಾಗಿ ಒಳ್ಳೆ ಯೋಚನೆ ಮಾಡಿ, ಒಳ್ಳೇದೇ ಕನಸು ಬರುತ್ತೆ. ಶಿವ ಗೋವಿಂದ ನಾರಾಯಣ ವಾಸುದೇವ. ಒಬ್ಬಳೆ ಕೈ ಕಾಲೆಲ್ಲ ಒದರ್ಕೋಬೇಡ, ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೋ, ನಿದ್ದೆ ಬರುತ್ತೆ, ಮಲ್ಕೋ.
ಯೋ, ಅದೆಷ್ಟು ಗುಡ್ಗುಡ್ತೀರಪ್ಪ, ಸುಮ್ಮನೆ ನೋಡ್ಕೊಳ್ಳಿ. ಇರೋ ಪ್ರಾಬ್ಲಮ್ ಸಾಲ್ದು ಅಂತ.
ನಾನು ಹಂಗೆ ಗುಣಗುಟ್ಕೊಂಡು ಮಂತ್ರ ಶ್ಲೋಕ ಹೇಳ್ಕೊಳ್ಳೋದ್ರಿಂದ ಕಣೆ ನೆಮ್ಮದಿಯಾಗಿ ಮಲಗಿದ ತಕ್ಷಣ ನಿದ್ದೆ ಬರುತ್ತೆ. ನಿನ್ನಂಗೆ ಅಯ್ಯಯ್ಯ ಅಯ್ಯಯ್ಯೋ ಅಂತ ಬೆಚ್ಚ ಬೀಳಲ್ಲ. ಅಯ್ಯೋ,
ಮನೋಜ್ ಬನ್ನಿ, ಬೇಗ ಬನ್ನಿ.
ಏನ್ ರೋಹಿಣಿ, ಏನ್ ಪ್ಲಾನು?
ವರ್ಕ್ ಆಯ್ತು. ಅಯ್ಯೋ, ಹೆದರ್ಕೊಂಡಿದ್ದಾನೆ.
ನಮ್ಮಮ್ಮನ ಚಾನ್ಸೇ ಇಲ್ಲ.
ಯಾಕೆ ಹೇಳಿ, ನಿನ್ನೆ ಸೂರ್ಯ ಅವ್ರು ಮಾಡಿರೋ ಕೆಲ್ಸ ಅಂತದ್ದು. ಅಲ್ಲಿ ನೋಡಿ, ಅತ್ತೆ ರೆಡ್ ಸೀರೆ ಉಟ್ಕೊಂಡ್ ಬಂದಿದ್ದಾರೆ ನೋಡಿ, ಕೆಂಪು ಸೀರೆ.
ಅತ್ತೆ ಕಾಫಿ, ಅತ್ತೆ ಹೇ ರೋಹಿಣಿ, ನಿಜ ಅಮ್ಮ ಹೆದರ್ಕೊಂಡ್ಬಿಟ್ಟಿದ್ದಾರೆ.
ಕಾಫಿ. ಖಂಡಿತ. ವಾ ಸತ್ಯ, ಇದೊಂದೇ ನೋಡಿ ನಿನ್ ತಮ್ಮ ಒಳ್ಳೆ ಕೆಲ್ಸ ಅಂತ ಮಾಡಿರೋದು.
ಗುಡ್ ಮಾರ್ನಿಂಗ್ ಅದ್ಗೆ.
Good morning Ravi. Coffee ಮಾಡ್ಕೊಬರ್ಲಾ?
ಲೇ ಮೀನಾ, ಅಪ್ಪ ಎಲ್ಲೇ?
ರೀ ಏನೋ ತರ್ಬೇಕು ಅಂತ ಹೊರಗಡೆ ಹೋದ್ರು ರೀ.
ಅವ್ರನ್ನ ಯಾಕೆ ಅಂಗಡಿ ಕಳಿಸ್ದಿ? ಏನಾದ್ರು ಬೇಕಾಗಿತ್ತು ಅಂದ್ರೆ ನಾನು ತರ್ತಾ ಇರ್ಲಿಲ್ವಾ?
ನಾನಿಲ್ರಿ ಕಳ್ಸ್ದೆ, ಅವರೇ.
ನೀನ್ ಯಾಕಪ್ಪ ಅಂಗಡಿಗೆಲ್ಲ ಹೋದೆ?
ಯಾಕಯ್ಯ ಅಂಗಡಿಗೂ ಹೋಗಕ್ಕಾಗದೇ ಇರುವಂತ ಪರಿಸ್ಥಿತಿ ಬಂದಿದೆಯಾ ನನಗೆ? ಬೆಳಗ್ಗೆ ಕಾಫಿ ಪುಡಿ ಇಲ್ಲ ಅಂತ ಮೀನಾ ನಿಮ್ಮ ಅತ್ತೆ ಹೇಳ್ತಿದ್ಲು, ಅದಕ್ಕೆ ತಗೊಂಬ ಮೀನಾ, ತಗೊಂಬ. ಶಾಂತಿ, ಸೊಪ್ಪು ಮಾರೋಳು ಬಂದಿದ್ದಾಳೆ, ಒಳಗ್ ಕರೀಲಾ?
ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಕರೀರಿ ಕರೀರಿ.
ಸೊಪ್ಪಮ್ಮ ಬಾರಮ್ಮ.
ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಅರಿವೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಎಲ್ಲ ಸೊಪ್ಪು ಇದೆ ಅಕ್ಕ. ಅಕ್ಕ ಸೊಪ್ಪೆಲ್ಲ ಚೆನ್ನಾಗಿದೆ ನೋಡಿ, ತಗೊಳ್ಳಿ ಅಕ್ಕ.
ಶಾಂತಿ, ಸೊಪ್ಪು ಚೆನ್ನಾಗಿದೆ, ನಮಗ್ ಗೊತ್ತಿರೋರೆ ತಗೋ. ಅಲ್ಲೇ ಯಾಕಮ್ಮ ನಿಂತಿದ್ಯಾ? ಆ ಬಾಬಾ ಒಳಗ್ ಬಾ.
ಯಾಕೆ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಅಭಯ, ಸೊಪ್ಪು ಚೆನ್ನಾಗಿ ತಿಂದ್ರೆ ಮೂಳೆಗಳು ಗಟ್ಟಿ ಆಗತ್ತಂತೆ, ನಿಜವೇ?
ಹಾ, ಹೂನಪ್ಪ, ಇದ್ರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇದೆ ಕಣೋ, ರಕ್ತ ಶುದ್ಧಿ ಆಗುತ್ತೆ, ಫಲ ಬರುತ್ತೆ. ಕಣ್ಣು ಕೂದಲು ಎಲ್ಲದಕ್ಕೂ ಒಳ್ಳೆ ಕಣ ಇದು.
ನೀವು ಜಾಸ್ತಿ ಸೊಪ್ಪು ತಿಂತೀರಾ ಅನ್ಸುತ್ತೆ ಅಲ್ವಾ ಸಾರು? ತೋಳ್ ನೋಡಿ, ತೊಲೆ ಇದ್ದಂಗಿದೆ.
ಹೌದು ಹೌದು ಕಣಮ್ಮ, ನಮ್ಮಮ್ಮ ನನಗೆ ದೇವನ ಸೊಪ್ಪು ತಿನ್ಸೋರು,
ಅದಕ್ಕೆ ಲಕ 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 ಅಂತ ಹೊಳಿತಿದ್ದೀರಾ. ನಿಮ್ಮನ್ ನೋಡಿದ್ರೆ 40 ವರ್ಷ ಆಗಿದೆ ಅಂತ ಅನ್ಸೋದೇ ಇಲ್ಲ.
40? ಅಲ್ಲಮ್ಮ, 60.
ಸುಳ್ಳು ಹೇಳ್ಬೇಡಿ, ಬೆಳಗ್ಗೆ ಬಾಳೆ ದಿಂಡಿ ತಂಗಿದ್ದೀರಾ, ಮುಖದಲ್ಲಿರೋ ಕಾಂತಿ ನೋಡಿ. ಅಯ್ಯೋ, ನೀವು ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಇಲ್ಲಿ, ನಿಂತ್ಕೊಳ್ಳಿ. ನಮ್ಗೆ ಸೊಪ್ಪು ಬೇಡ, ಏನು ಬೇಡ, ನೀವು ಹೋಗಪ್ಪ ಹೋಗು. ಯಾಕಕ್ಕ?
ಅತ್ತೆ, ಸೊಪ್ಪು ಒಳ್ಳೇದಲ್ವಾ, ತಗೋಣ.
ಒಳ್ಳೇದು ಅಂತಂದ್ಮೇಲೆ ಇನ್ಮೇಲೆ ದಿನ ಬಾರಮ್ಮ ನೀನು.
ಏಯ್, ಯಾಕ ನೀನು ಅಮ್ಮ ಅಂತೆಲ್ಲ ಕರೀತಿರೋದು? ಓ, ಯಾಕಕ್ಕ? ನನ್ನ ಅಕ್ಕ ಅಂತ ಬೇರೆ ಕರೀತಿದ್ದ. ನೀನ್ ಬಾಯಿಗೆ ಬೆಂಕಿ ಕೊಟ್ಟ ತುರ್ಕ.
ನೀನೇ ಹೇಳ್ತಿಲ್ಲ ಸಕ್ರೆ ಸೊಪ್ಪು ಒಳ್ಳೇದು ಅಂತ.
ಏ, ಅದು 5 ನಿಮಿಷ ಹಿಂದೆ ಕಣೋ, ಈಗ ಬೇಡ ಅಂತ ಹೇಳ್ತಿದ್ನಿ. ಏ ಹಿಂಸೆ ಓಡು.
ಯಾಕೆ ಯಾಕೆ ಶಾಪಿಂಗ್ ಮಾಡ್ತೀಯ? ದೇವಕಿ ಬಾಮ್ಮ ಬಾಮ್ಮ, ಒಳಗ್ ಬಾಮ್ಮ.
ಅಯ್ಯೋ, ಬೇಡ, ನೀನು ಹೋಗಮ್ಮ, ಹೋಗು ಅಂತೆ. ಅಯ್ಯ, ಯಾಕೆ ಅಂತ ಹೇಳಕ್ಕ? ಇನ್ನೊಂದ್ಸಲ ಅಕ್ಕ ಗಿಕ್ಕ ಅಂದ್ರೆ ನಿನ್ ಪಕ್ಕಿನ ಮುರಿದ್ಬಿಡ್ತೀನಿ, ಹೋಗ್.
ಆಯ್ತು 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 ಬಿಡಮ್ಮ. ಯಾಕೋ ಇವತ್ತು ಇವಳು ಮನ್ಸು ಸರಿಯಿಲ್ಲಮ್ಮ, ನಾಳೆ ನಾಳೆ ಬೆಳೆ ಬೆಳಗ್ಗೆ.
ನಾಳೆ ಬೇಡ ಬೇಡ, ಯಾವ್ದು ಬೇಡ, ಹೋಗಮ್ಮ. ನಾಳೆ ಅಂತೆ ನಾಳೆ, ಸುಮ್ಮನೆ ನಿಂತ್ಕೊಳ್ಳಿ. ಸೊಪ್ಪು ಏನು ಬೇಡ.
ವಾಟ್ಸ್ ರಾಂಗ್ ಅತ್ತೆ, ಏನಾಯ್ತು?
ಅಯ್ಯೋ, ಅದೆಲ್ಲ ಹೇಳಕ್ಕಾಗಲ್ಲ ಈಗ. ಹೊರಡು ಅಂದೆ ತಾನೆ, ಹೊರಡು ಹೊರಡಮ್ಮ. ಈ ಅಮ್ಮಂಗೇನೋ ಆಗೋಗದೆ, ಆಗ್ಬಿಟ್ಟದೆ ಆಗ್ಬಿಟ್ಟದೆ.
ಅಲ್ಲ ಕಣೆ ಶಾಂತಿ, ಅಲ್ಲ ಪಾಪ ಸೊಪ್ಪು ಚೆನ್ನಾಗಿತ್ತೇನೋ ತಗೋಬೋದಿತ್ತಲ್ವಾ? ನೀನ್ ಯಾಕೆ ಇದ್ದಕ್ಕಿದ್ದಾಗೆ ಅಷ್ಟೊಂದು ಸಿಡಿಮಿಡಿತಾ ಇದೆಯಾ? ಪಾಪ ಅಮ್ಮ ಬಂದ್ಮೇಲೆ.
ಏನು ಎಲ್ರು ಯಾಕೆ ಹಂಗ್ ನೋಡ್ತಿರೋದ್ ನನ್ನ?
ಪೂರ್ವ ಜನ್ಮದ ಪಿಚಾಚಿ ನೋಡ್ದಂಗೆ ಅರ್ಚಿ ಬರ್ಚಿ ಕಿರ್ಚಾಡಿ ಹಂಗೆ ವಾಪಸ್ ಕಳಿಸ್ಬಿಟ್ಟಿಲ್ಲ ಅದಕ್ಕೆ.
ಸೊಪ್ಪು ಒಳ್ಳೇದು ಅಂತ ನೀವೇ ಹೇಳಿ, ಆ ಸೊಪ್ಪಮ್ಮನ್ ನೋಡಿದ ತಕ್ಷಣ ಯಾಕತ್ತೆ ಕಳ್ಸಿದ್ದು?
ಅಮ್ಮ, ಅವ್ರನ್ನ ಮೊದ್ಲೇ ಏನಾದ್ರು ನೋಡಿದ್ಯಾ?
ಇರ್ಬೇಕಿರ್ಬೇಕು ಅಮ್ಮ, ಸಕ್ಕರೆ ಬೈಲಲ್ಲಿ ಈ ಅಮ್ಮನ ಏನಾದ್ರು ನೋಡಿದ್ದ?
ಏ ಮನೋಜ, ಅಮ್ಮ ನಾನು ಸರಿ, ಆ ಅಮ್ಮ ಯಾರೋ? ಅಮ್ಮ ಅಂತೆ ಅಮ್ಮ. ಯಾಕೆ ಸಪ್ಪಮ್ಮ ಅಂತ ಕರೆಯಕ್ಕಾಗಲ್ವಾ? ನೋಡಿ, ಯಾರೇನ್ ಕೇಳಿದ್ರು ನಾನು ಉತ್ತರ ಕೊಡಲ್ಲ. ನನಗ್ ಬೇಡ ಅನ್ನಿಸ್ತು, ಅದಕ್ಕೆ ಬೇಡ ಅಂತ ಹೇಳ್ದಪ್ಪ. ಎಲ್ರು ಸೇರ್ಕೊಂಡು ಹಿಂಗ್ ಕಾನೂನು ಹೋರಾಟ ಮಾಡ್ತಿದ್ದೀರ ನನ್ನ ಹತ್ರ. ಹೋಗಿ ಎಲ್ರು ಅವ್ರವ್ರ ಕೆಲಸ ನೋಡ್ಕೊಳ್ಳಿ ಹೋಗಿ. ಏ ಮನೋಜ, ನೀನ್ ಹೆಂಡ್ತಿನ ಕರ್ಕೊಂಡು ರೂಮ್ಗೆ ಹೋಗು, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬರ್ತೀನಿ ಅಲ್ಲಿಗೆ. ಸೊಪ್ಪು ಸೊಪ್ಪು.
ಅಲ್ಲ, ಅದು ನುಗ್ಗೆ ಸೊಪ್ಪು ಗಟ್ಟಿಯಾಗುತ್ತೆ ಮೂಳೆ.
ನಡಿ ನಡಿ ಒಳಗ್ ನಡಿ, ರೂಮಲ್ಲಿ ಕೂತ್ಕೊಳ್ಳಿ.
ಇಲ್ಲ ಗಟ್ಟಿ.
ಯಾವ ಸೊಪ್ಪು ನಾನೇ ತರ್ತೀನಿ, ಸೊಪ್ಪಲ್ಲ ಸೊಪ್ಪತ್ತೆ ಸೊಪ್ಪು, ಆಚೆ ಬರ್ಬೇಡಿ.
ರೀ, ಅತ್ತೆಗೇನಾಯ್ತು?
ಯಾವ ಅಲ್ಲೋಡಕ್ಕಲ್ಲ ಗೊತ್ತೇ, ಅಪ್ಪ ಹೊಸದ ಕಾಫಿ ಪುಡಿ ತಂದಿದಾರಲ್ಲ, ಹೋಗ್ ಫ್ರೆಶ್ ಆಗಿ ಕಾಫಿ ಮಾಡ್ಕೊಂಡ್ ಕೊಡು.
ಒಂದೊಂದ್ ದಿನ ಒಂದೊಂದ್ ಅವತಾರ.
ಹೋಗಿ ಏನೇ ಸ್ಲೋ ಮೋಷನ್ ಹೋಗ್ತಾ ಇದೀಯಾ?
ಮನೋಜ, ಏ ಮನೋಜ, ನೀನ್ ಆಸೆ ಪಡ್ತಿದ್ಯಲ್ಲ, ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದ್ದೀನಿ.
ಏನಮ್ಮ ಅದು?
ರೋಹಿಣಿ ಇವತ್ತಿಂದ ನಿನ್ ಜೊತೆ ಶೋರೂಮಿಗೆ ಬರ್ಬೋದು.
Thanks ಅಮ್ಮ, thanks ಅಮ್ಮ. ನಿಜನಾ?
ನಾನೇ ಸುಳ್ಳು ಹೇಳಿ? ಏ ಗುಂಗ್ರಿ, ನಿನ್ನ ಶ್ರೀಮಂತರ ಮನೆ ಹುಡುಗಿ ಅಂತ ಈ ಮನೆ ಕರ್ಕೊಂಡ್ ಬಂದಿತ್ತು, ಈಗ ಅಲ್ಲ ಅಂತ ಗೊತ್ತಾಯ್ತು.
ಹೇಳಿ ಅತ್ತೆ.
ಆದ್ರೂ ಪರವಾಗಿಲ್ಲ, ಹೇಗಾದ್ರೂ ಮಾಡಿ ನೀನ್ ತುಂಬಾ ದುಡ್ಡು ಮಾಡ್ಬೇಕು. ಬೆಂಗಳೂರಲ್ಲಿರೋ ಶ್ರೀಮಂತರ ಲಿಸ್ಟ್ ಅಲ್ಲಿ ನೀನು ನನ್ನ ಮಗ ಇಬ್ರು ಬರ್ಬೇಕು. ಆ ತರ ಕೆಲ್ಸ ಮಾಡ್ಬೇಕು, ಆ ತರ ದುಡಿಬೇಕು. ಹಂಗ ಮಾಡೋದು ನಿನ್ ಜವಾಬ್ದಾರಿ.
ಖಂಡಿತ ಅತ್ತೆ, ನಾನು ಮನೋಜ್ ಇಬ್ರು ಶೋರೂಮ್ ಅಲ್ಲಿ ಇದ್ರೆ ಖಂಡಿತ ನೀವ್ ಅನ್ಕೊಂಡ ಹಾಗೆ ನಾವ್ ಮಾಡಿ ತೋರಿಸ್ತೀವಿ ಅತ್ತೆ. ನಮ್ಗೆ ಆಶೀರ್ವಾದ ಮಾಡಿ ಅತ್ತೆ.
ಆ ಇಬ್ರು ಒಳ್ಳೇದಾಗ್ಲಿ. ನಿಷ್ಠೆಯಿಂದ ಸಂಪಾದನೆ ಮಾಡಿ, ನಿಯತ್ತಿಂದ ನನಗ್ ಮಾತ್ರ ತಂದು ಕೊಟ್ಬಿಡಿ.
Thanks ಅಮ್ಮ. ಬಾ ರೋಹಿಣಿ, ಅಮ್ಮ ಹೇಳಿದ್ರಲ್ಲ, ಬೇಗ ರೆಡಿಯಾಗಿ ಹೋಗೋಣ. Thanks ಅಮ್ಮ.
ಹೋಗೋಣ.
ಕನಕ, ಮದುವೆಗೆ ಎಲ್ಲ ಏರ್ಪಾಟು ಆಗಿದೆ. ನಿನಗೆ ಏನ್ ಇಷ್ಟ ಅಂತ ಹೇಳಿದ್ರೆ ನಾನು ಅದನ್ನ ತಗೊಬರ್ತೀನಿ.
ನನ್ಗೇನ್ ಇಷ್ಟನೋ ಅದೇ ನಂಗೆ ನಾಳೆ ಸಿಗ್ತದೆ, ಅದಕ್ಕಿಂತ ಜಾಸ್ತಿ ಇನ್ನೇನು ಬೇಡ. ಅರುಣ್, ರಿಜಿಸ್ಟರ್ ಆಫೀಸರ್ ಹತ್ರ ಮಾತಾಡ್ದ?
ಮಾತಾಡಿದೀನಿ ಮೀನವ್ರೆ. ಮೀನವ್ರೆ, ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು.
ಅಕ್ಕ, ನಂಗೆ ತುಂಬಾ ಭಯ ಆಗ್ತದ ಕಣ. ನೀರಲ್ಲಿ ಧುಮುಕ್ತೀನಿ ಅಂತ ಆಸೆ ಪಟ್ಟೋಳ್ ನೀನು, ಈಜಾಡಕ್ ಭಯ ಅಂದ್ರೆ ಹೇಗೆ ಅಕ್ಕ? ಕೆಲವು ವಿಷಯದಲ್ಲಿ ನಮ್ಮ ಮನ್ಸಿಗೆ ಒಪ್ಪಿಗೆ ಇಲ್ಲ ಅಂದ್ರು ಇನ್ನೊಬ್ರಿಗೋಸ್ಕರ ಮಾಡ್ಬೇಕಾಗತ್ತೆ. ಅಪ್ಪ ಇದ್ದಿದ್ರೆ ಹಿಂಗ್ ಮದ್ವೆ ಮಾಡ್ಸಿರೋರು. ಬೇಡ ಅಂತ ಹೇಳಿ ನನ್ನನ್ನ ಅನಾಥೆ ಮಾಡ್ಬೇಡ ಅಂತ ಹೇಳ್ದಲ್ಲ, ಅದೊಂದ್ ಮಾತ್ಗೋಸ್ಕರ ಈ ಮದ್ವೆಗೆ ಒಪ್ಪಿದೀನಿ ಕಣೆ. ಯಾಕಂದ್ರೆ ಆ ಜೀವ ಹೋದಾಗಿಂದ ಆ ಸ್ಥಾನ ತುಂಬಿದೀನಲ್ಲ, ಅದಕ್ಕೆ.
ಮೀನವ್ರೆ, ನೀವೇನು ಯೋಚನೆ ಮಾಡಬೇಡಿ. ನಿಮ್ ತಂಗಿನ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ.
ನೋಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಾನ್ ನಿಮ್ಮನ್ನ ಒಂದ್ ಕೈ ನೋಡ್ಕೋಬೇಕಾಗತ್ತೆ. ಅಕ್ಕ, ಮಂಜು ಬರ್ತಾ ಇದ್ದಾನೆ. ಅರುಣ್, ನೀವ್ ಅಲ್ಲಿರಿ.
ಅಕ್ಕ, ನೀನು ಇಲ್ಲೇ ಇದೆಯಾ? ಒಂದ್ ನಿಮಿಷ ಇರು, ನಿಂಗೇನೋ ಹೇಳ್ಬೇಕು.
ಏನೋ ವಿಷಯ?
ಇರು ಹೇಳ್ತೀನಿ.
ಏನು
ಆ ಮಾಡುವಕ್ಕ, ತಿನ್ನು ತಿನ್ನು ತಿನ್ನು, ತಗೋ ಕನಕ, ತಗೋ ತಗೋ ತಗೋ.
ಏನು ವಿಷಯ ಮಂಜು?
ಏ ಅಕ್ಕ, ನಾನು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದೀನಿ ಅಕ್ಕ. ನಮ್ ಕಾಲೇಜ್ಗೆ ನಾನೇ ಫಸ್ಟ್ ರ್ಯಾಂಕ್.
ಮಂಜು, ನೀನು ನಿಜ ಹೇಳ್ತಿದ್ದೇನು?
ಇದ್ರಲ್ಲಿ ಸುಳ್ಳು ಏನಕ್ಕ ಇರುತ್ತೆ, ನಿಜವಾಗ್ಲೂ ಹೇಳ್ತಿದ್ದೀನಿ.
ತುಂಬಾ ಸಂತೋಷ ಆಗ್ತಿದೆ ಕಣು, ಕೊನೆಗೂ ಅಪ್ಪನ ಆಸೆನ ಈಡೇರಿಸ್ಬಿಟ್ಟೆ. ಸರಿ, ಅಮ್ಮಂಗೆ ವಿಷಯ ಹೇಳ್ದ?
ಹ್ಞೂ ಅಕ್ಕ, ಹೇಳ್ ಬಂದೆ.
ನೀನ್ ಎಕ್ಸಾಮ್ ಬರೆಯೋದಕ್ಕೆ ಸಹಾಯ ಮಾಡಿದ್ದೆ ಬಾವ, ನೀನ್ ಮೊದ್ಲು ಅವರಿಗೆ ಹೇಳ್ಬೇಕಿತ್ತು ಮಂಜು.
ಫೋನಲ್ಲಿ ಹೇಳಕ್ಕೆ ಮನ್ಸಾಗ್ಲಿಲ್ಲ ಕನಕ, ನೇರವಾಗಿ ಹೋಗಿ ಹೇಳ್ತೀನಿ. ಅಕ್ಕ, ಭಾವ ಎಲ್ಲಿ ಸಿಗ್ತಾರೆ?
ಅವ್ರು ಎಲ್ಲೇ ಇದ್ರು ಊಟ ಟೈಮ್ ಕರೆಕ್ಟಾಗೆ ಶೆಡ್ ಹತ್ರ ಹೋಗ್ತಾರೆ. ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಊಟ ಮಾಡೋದು.
ಸರಿ, ನಾನು ಈಗಲೇ ಅಲ್ಲಿಗೆ ಹೊರಡ್ತೀನಿ ಅಕ್ಕ.
ಒಳ್ಳೇದಾಗ್ಲಿ ಕಣೋ. ಏ, ಸಂಜೆ ದೇವಸ್ಥಾನ ಹತ್ರ ಬಂದ್ಬಿಡು, ನಿನ್ ಹೆಸರಲ್ಲಿ ಪೂಜೆ ಮಾಡಿಸ್ತೀನಿ.
ಸರಿ ಆಯ್ತು, ಬರ್ತೀನಿ. ಬಾಯ್ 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 ಬಾಯ್. ಏನಂತೆ?
ನನ್ ತಮ್ಮ ರ್ಯಾಂಕ್ ಬಂದಿದ್ದಾನೆ, ಇವತ್ತು ರಿಸಲ್ಟ್ ಬಂದಿದೆ. ನೋಡ್ದ ಅಕ್ಕ, ನಾನು ಇವ್ರನ್ನ ಮದ್ವೆ ಆಗ್ತೀನಿ ಅಂದಿದ ತಕ್ಷಣನೇ ಸಿಹಿ ಸುದ್ದಿ ಬಂತು. ಒಳ್ಳೇದಾದ್ರೆ ಅಷ್ಟೇ ಸಾಕು ನನ್ಗೆ. ನೀವಿಬ್ರು ಚೆನ್ನಾಗಿರೋದೇ ಬೇಕಾಗಿರೋದು. ಸರಿ, ನಂಗೆ ಲೇಟ್ ಆಯ್ತು, ನಾನು ಇನ್ ಹೊರಡ್ತೀನಿ.
ಮೀನಾ ಅವ್ರೆ, ಮದುವೆಗೆ ಬರೋದು ಮರಿಬೇಡಿ. ನಿಮ್ಮ ಆಶೀರ್ವಾದ ನಿಮಗೆ ತುಂಬಾನೇ.
ಪ್ಲೀಸ್ ಅಕ್ಕ, ಹೆತ್ತೋರು ನಿಮ್ಗೋಸ್ಕರ ಹೋರಾಡ್ದೋರು ಯಾರು ಬೇಡವಾಗಿ ಹೋದ್ರು ಇವಾಗ. ಸರಿ, ನಾನು ಇನ್ ಬರ್ತೀನಿ, ಬಾಯ್.
ಏನಯ್ಯ ಸಂತೋಷ, ಹೆಂಗಿದ್ಯಾ? ಆರಾಮೇನೋ?
ಫಸ್ಟ್ ಕ್ಲಾಸ್ ಅಣ್ಣ.
ನೀನು ಮುಖ ನೋಡಿದ್ರೆ ನಮಗೆಲ್ಲ ಸಂತೋಷ ಆಗುತ್ತಲ್ಲಯ್ಯ. ಒಳ್ಳೆ ಗುಂಡು ಗುಂಡಿಗೆ ರುಗ್ಗುಂಡಿದ್ದಂಗಿದ್ಯಾ? ಮತ್ತೆ ಬೇರೆಯವ್ರ ಮನೆ ನೋಡ್ತಾ ಇದ್ದೀನೋ, ಏನ್ ಕತೆ?
ಇಲ್ಲ ಬಾಸ್, ಮನೆ ಆಸೆನೆ ಕೈ ಬಿಟ್ಬಿಟ್ಟೆ.
ಅದಕ್ಕೆ ಯಾಕೋ ಬೇಜಾರಾಗ್ತಿದೆ? ಏಯ್, ಮನೆ ನಿಂದಲ್ಲ ಕಣೋ, ಆದ್ರೆ ದುಡ್ಡು ನಿಂದಲ್ಲ, ಅದು ಉಳ್ಕೋತಲ್ಲ ಬಿಡು.
ಅದು ಸಂತೋಷನೇ ಬಾಸ್.
ಸರಿ, ಏನ್ ವಿಷಯ ಇಷ್ಟು ದೂರ?
ಅದು ನಾನು ಪೂಜಾ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಣ ಅಂತ.
ಲೇ, ಮನೆ ಮೋಸ ಮಾಡ್ದಂಗೆ ಚತುರ್ದವರು ಮೋಸ ಮಾಡ್ತಾರೆ ಅನ್ಕೊಂಡೆನ ಸಂತೋಷ. ಲೇ, ಅದು ಬಾಡಿಗೆಗೆ ಕಣೋ.
ಓ, ಅದಂಗಲ್ಲಣ್ಣ, ಮೊದ್ಲೇ ಅನಾಥರು, ನಮ್ಮ ಮದ್ವೆಗೆ ಯಾಕೆ ಲಕ್ಷ ಲಕ್ಷ ಖರ್ಚು ಮಾಡೋದು? ಅದಕ್ಕೆ ಸಿಂಪಲ್ ಆಗಿ ಮದುವೆ ಆಗೋಣ ಅಂತ.
ಹಾ ಹಾ ಹಾ, ಮದುವೆ ಆಗಿ ಆದರ್ಶ ದಂಪತಿಗಳು ಅಂತ ಅನ್ನಿಸ್ಕೋತೀರಾ ಅಂತ ಅನ್ಕೊಂಡೆ. ಆದ್ರೆ ನೀನು ಒಂದು 4 ಜನಕ್ಕೆ ಆದರ್ಶ ಆಗಿ ಆಮೇಲೆ ದಾಂಪತ್ಯ ಕಾಣ್ತಾ ಇದೀಯ. ಬೆಸ್ಟ್ ಮಗನೇ, ಬೆಸ್ಟ್. ಆದ್ರೆ ಒಂದು ಕಣ, ಮದುವೆ ಆದ್ಮೇಲೆ ಊಟ ಹಾಕಿಸ್ದೆ ಅಂತೂ ಇರ್ಬೇಡ.
ಬೇಡ, ನಿನಗಿಲ್ದಿರ ಊಟನಾ?
ನನಗ್ ಬೇಡ ಕಣ, ನನಗೆ ದೇವರು ಚೆನ್ನಾಗೇ ಕೊಡ್ತಾ ಇದ್ದಾನೆ. ಆದ್ರೆ ನೀನು ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಹೋಗಿ ನೊಂದಿರೋ ತಂದೆ ತಾಯಿಗಳಿಗೆ ಹೋಳಿಗೆ ಊಟ ಹಾಕ್ಸಿ ಅವ್ರ ಹತ್ರ ಆಶೀರ್ವಾದ ತಗೋ. ನೀನು ಬದುಕಿರೋವರೆಗೂ ನಿನ್ನ ಬದುಕಿಗೆ ಬರಗಾಲ ಬರೋದೇ ಇಲ್ಲ.
ಖಂಡಿತ ಅಣ್ಣ. ಅಣ್ಣ, ನಾಳೆ ನೀವು ನನ್ನ ಜೊತೆ ಬರ್ಬೇಕು. ಅಲ್ಲಿ ಏನೇನು ಹೇಳ್ತಾರೆ ಒಂಚೂರು ಗೊತ್ತಾಗಲ್ಲ, ಸ್ವಲ್ಪ ನೀವು ನನ್ನ ಜೊತೆ ಬರ್ಬೇಕು ಬಸ್ಸು.
ಬರೋಣ ಬಿಡಪ್ಪ, ಆಗಬಹುದು. ನಾನ್ ಹೇಳೋದಕ್ಕೆ ನೀನು ಒಪ್ಕೋತೀಯ ಅಂತಂದ್ರೆ ನೀನ್ ಹೇಳೋದಕ್ಕೆ ನಾನು ಒಪ್ಕೊಳ್ದೆ ಇರೋದಕ್ಕೆ ಆಗತ್ತಾ? ಬರೋಣ, ಆಗ್ಲಿ ಅಲ್ವಾ?
ಸರಿ ಅಣ್ಣ, ಬೆಳಿಗ್ಗೆ ಫೋನ್ ಮಾಡ್ತೀನಿ ಹಾಗಾದ್ರೆ.
ಸರಿ ಸರಿ, ಆಯ್ತು. ಟೀ ಕುಡಿಗೆನ?
ಬೇಡ ಬಸ್, ಬರ್ತೀನಿ.
ಸರಿ ಕಣ, ಆಯ್ತು, ಒಳ್ಳೇದಾಗ್ಲಿ, ಸಿಗೋಣ ನಾಳೆ.
ಸರಿ ಅಣ್ಣ.
ಏನ ಮಂಜ್ಗೆ, ಏನಿದು ಸರದಾಗಿ ಬಂದ್ಬಿಟ್ಟೆ ಈ ಕಡೆಗೆ?
ಬಾಬಾ, ಈ ಸ್ವೀಟ್ಸ್ ಕೊಟ್ಟು ನಿಮಗೊಂದು ಸಿಹಿ ಸುದ್ದಿ ಹೇಳೋಗೋಣ ಅಂತ ಬಂದೆ ಬಾಬಾ.
ಸಿಹಿ ಸುದ್ದಿನ ಹೇಳಪ್ಪ ಕೇಳೋಣ. ನೀನು ಯಾರಾದ್ರೂ ಲವ್ಗೆ ಮಾಡ್ತಾ ಇದ್ದೀನ?
ಏ, ಅದೆಲ್ಲ ಏನು ಇಲ್ಲ ಬಾಬಾ. ನಾನು ಡಿಗ್ರಿ ಪಾಸ್ ಆದೆ ಬಾಬಾ. ಸ್ಟೇಟ್ಗೆ 120ನೇ ರ್ಯಾಂಕು. ನಮ್ ಕಾಲೇಜ್ಗೆ ನಾನೇ ಫಸ್ಟ್ ಬಾಬಾ.
ಓ ಲೇ, ಸಿಹಿ ಸುದ್ದಿ ಹಿಂಗ ಹೇಳೋದು ನಮ್ಮ ಅತ್ತೆ ಮಗನೇ. ಸಾಧಿಸ್ಬಿಟ್ಟೆ ಕಣ ಮಂಜಿಗೆ, ಸಾಧಿಸ್ಬಿಟ್ಟೆ ಕಣ. ಅತ್ತೆ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಗೋಯ್ತಲ್ಲೋ.
ಅವ್ರೇನೇ ಕಷ್ಟಪಟ್ಟಿರ್ಬೋದು ಬಾಬಾ, ಆದ್ರೆ ನಾನು ಎಕ್ಸಾಮ್ ಬರೆಯೋದಕ್ಕೆ ಕಾರಣನೇ ನೀವು. ನಿಮಗೆ ನಾನು ಎಷ್ಟು ಸರಿ thanks ಹೇಳಿದ್ರು ಸಾಲದು ಬಾಬಾ.
ಲೇ, ನೀವೆಲ್ಲ ನನಗೆ ಮಕ್ಳಿದ್ದಂಗೆ ಕಣ. ಯಾವತ್ತು ನಾನು ನಿಮ್ಮ ಅಕ್ಕನ ಅಫಿಷಿಯಲ್ ಆಗಿ ಮದುವೆ ಆದ್ನೋ ಆವತ್ತಿಂದ ನೀನು ಕನಕ ನನಗೆ ಮಕ್ಕಳಾಗೋದು. ತುಂಬಾ ಖುಷಿ ಆಗ್ತಿದೆ ಕಣ ಮಜ್ಜಿಗೆ. ಆ ಕಾಗೆ ಸವಾಸ ಬಿಟ್ಟು ತುಂಬಾ ಒಳ್ಳೆ ಕೆಲಸ ಮಾಡ್ದೆ, ನೋಡಿದ್ಯಾ? ನೋಡ್ತೀನೋ? ಈ ಸಂತೋಷ ಅವನ ಜೊತೆ ಇದ್ದಿದ್ರೆ ಇರೋದಾ?
ಇಲ್ಲ ಬಾಬಾ, ದೇವ್ ತರ ಬಂದು ನೀವು ನನ್ನ ಕಾಪಾಡ್ಬಿಟ್ರಿ ಬಾಬಾ.
ಸಾಕ್ ಸಾಕ್ ಸಾಕ್, ಆಯ್ತು ನಿಲ್ಸು. ಆಮೇಲೆ ಇದನ್ನ ಇಲ್ಲಿಗೆ ನಿಲ್ಸೋದ್ ಬೇಡ, ನಿಮ್ ಮನೆ ಮುಂದೆ ಸಾಮ್ಯಾನ ಹಾಕ್ಸಿ ಇಡೀ ಏರಿಯಾಗೆ ಹೋಳಿಗೆ ಊಟ ಹಾಕಿಸ್ಬಿಡ್ತೀನಿ. ನಿನ್ನ ಗೆಲುವು ನನ್ನ ಗೆಲುವು, ಓದಿರೋದ್ ನೀನು, ಪಾಸ್ ಆಗಿರೋದ್ ನಾನು. ಇಡೀ ಊರು ಊರು ನಿನ್ನ ಕೊಂಡಾಡ ಮಾಡ್ಬಿಡ್ತೀನಿ ಕಣ. ಯಾಕೋ
ನಮ್ ತಂದೆ ಇದ್ದಿದ್ರೆ ಇಷ್ಟೇ ಖುಷಿ ಪಡೋರು ಬಾಬಾ. ಅವ್ರನ್ನ ನಿಮ್ಮಲ್ಲಿ ನೋಡ್ತಿದ್ದೀನಿ.
ಬೇಡ ಮಂಜಿಗೆ, ನೀನು ಬೇಜಾರಾಗಿ ನನ್ನನ್ನು ಬೇಜಾರು ಮಾಡ್ಬೇಡ. ಖುಷಿಯಾಗಿದೆ, ಖುಷಿಯಾಗಿದೆ ಬಿಡು, ಆಯ್ತಾ? ಈ ವಿಷಯ ನಿಮ್ಮ ಅಕ್ಕಂಗೆ ಹೇಳಿದ್ಯಾ?
ಹೇಳ್ದೆ ಬಾಬಾ, ಆದ್ರೆ ನಿಮ್ ಸಂತೋಷನ ಕಣ್ತುಂಬ ನೋಡ್ಬೇಕು ಅಂತ ಓಡ್ ಬಂದೆ ಬಾಬಾ.
ಸಾಬಾಸ್ ಕಳ್ಳ, ಇದು ಇದು ಅಚೀವ್ಮೆಂಟ್ ಅಂತಂದ್ರೆ. ಆ ಕೊಡಪ್ಪ ಕೊಡಪ್ಪ, ಇಲ್ಲಿ ಕೊಡಲಿ. ಏನ್ ನನಗೆ ಸಿಹಿ ಬಾಯಿ ಸಿಹಿ ಮಾಡ್ಕೊಳಣ. ತಗೊಳ್ರ ತಗೊಳ್ರ ತಗೊಳ್ರ, ತಿನ್ರ ತಿನ್ರ. ಹಾ, ಎರಡು ಏನ್ ತಗೋತ ನೀವು ಒಂದೊಂದ್ ತಗೋ. Thanks ಬಾಬಾ. ಅವಳೇ ಬರಲಿ ಇವಳೇ ಬರಲಿ, ನನಗೆ ಯಾರ ಹಂಗಿಲ್ಲ, ನಾನೇ ವೇದಾಂತ ನನ್ನ ಸಿದ್ಧಾಂತ, ನಾನೇ ನಾದಮಯ ಪ್ರೇಮ ಗೀಮ ಜಾನೆ. ಏನೇ
ಏನ್ರಿ ಅವಳೇ ಇವಳೆ ಅಂತ ಯಾವಳೆ ಅವಳನ್ನೋ ಕರಿತಿದ್ದೀರಾ?
ಅವಳೇ ಅವಳೆಲ್ಲ ಕಣಲೇ, ಹಾಡು ಹಾಡು ಆಡ್ತಾ ಇದ್ದಿದ್ದು ನೀನು ಒಳ್ಳೆ ಪ್ರೇಮ ಗೀಮ ಜಾನೆ.
ಯಾವ್ದದು?
ಆಯ್ತು ಬಿಡು. ರಂಗಬಾರೋ ಶ್ರೀರಂಗಬಾರೋ ರಂಗಬಾರೋ ಶ್ರೀರಂಗಬಾರೋ ಪಾಂಡುರಂಗಬಾರೋ. ಓ ಬಾರೋ ಅಂದ ತಕ್ಷಣ ಆಂಟಿ ಬಂದ್ಬಿಟ್ಟು, ಓ ಆಂಟಮ್ನೆ ಏನ್ ಸಮಾಚಾರ? ಅಯ್ಯೋ ಇದೇನಿದು ದೊಡ್ಡ ಬ್ಯಾಗ್ ಇಟ್ಕೊಂಡ್ ಬರ್ತಾ ಇದ್ದೀರಾ? ಓ ಈ ಬ್ಯಾಗ್ ಒಳಗೆ ಬಾಳೆಕಾಯಿ ಚಿಪ್ಸು, ಈ ಕಡಲೆಪುರಿ, ನಿಂಬೆ ಹಣ್ಣು, ಈ ಚಿಪ್ಸ್ ಎಲ್ಲ ಬರ್ತಲ್ಲ, ಅದೆಲ್ಲ ಇಟ್ಕೊಂಡ್ ಬಂದಿದ್ದೀರಾ ತಾನೇ?
ಅದೆಲ್ಲ ಏನಿಲ್ಲಪ್ಪ.
ಅದಿಲ್ದೆ ನೀವಿರಲ್ವೇ?
ರೀ, ಬಂದ್ ವಿಷಯ ಏನು ಅಂತ ಕೇಳಿ.
ಹೇಳಿ.
ಇನ್ನೇನಿರತ್ತಪ್ಪ?
ಇನ್ನೇನು ಇಲ್ವೇ? ಆಯ್ತು, ಗೇಟು ದೊಡ್ಡದಾಗಿ ಓಪನ್ ಆಗ್ಬಿಟ್ಟಿದೆ, ಹಂಗೇ ನಡ್ಕೊಂಡು ಹೋಗ್ಬಿಡಿ, ಆಚೆ ಹೋಗ್ಬಿಡ್ತೀರಾ. ಆಯ್ತು, ಏನಂತ ಹೇಳಿ ಆಂಟಿ.
ಇನ್ನೇನಿರುತ್ತೆ, ಶಾಂತಿ ನೋಡಕ್ಕೆ ಅಂತ ಬಂದೆ.
ರೂಮಲ್ಲಿ ಇದ್ದಾರೆ, ಹೋಗಿ ಆಂಟಿ.
ಆಂಟಿ ಒಂದ್ ನಿಮಿಷ, ಶಾಂತಿ ಏನೋ ಒಳಗ್ ಹೋಗ್ತಾ ಇದೀರಾ? ಅವರು ಶಾಂತವಾಗಿರ್ತಾರೋ ಅಶಾಂತವಾಗಿರ್ತಾರೋ ಅದಂತೂ ನಮ್ಗೆ ಗೊತ್ತಿಲ್ಲ, ನಾವು ಗ್ಯಾರಂಟಿ ಕೊಡಕ್ಕಾಗಲ್ಲ, ಅವ್ರು ಇರ್ತಾರೆ ಅಷ್ಟೇ, ಆಯ್ತಾ? ಆಂಟಿ ಮತ್ತೆ ಒಂದ್ ನಿಮಿಷ ನಿಂತ್ಕೊಳ್ಳಿ. ನನಗೆ ಯಾರೋ ಹೇಳಿದ್ರು ಈ ನಿಂಬೆ ಹಣ್ಣನ್ನ ಎಡಗೈಯಲ್ಲಿ ಬಲಗೈಯಲ್ಲಿ ಬಿಸಿನೀರೊಳಗೆ ಚೆನ್ನಾಗಿ ಕಿವುಚ್ಕೊಂಡು ಕಿವುಚ್ಕೊಂಡು ಬೆರೆಸ್ಕೊಂಡು ಹಂಗೆ ಘಟಘಟಕ ಕುಡಿದು ಬಿಟ್ರೆ ಬಾಡಿನಲ್ಲಿರೋ ಫ್ಯಾಟ್ ಎಲ್ಲ ಹೋಗ್ಬಿಡ್ತದಂತೆ. ತಿಟ್ಟುವೆ.
ಅದೇನಪ್ಪ ನನಗ್ ಗೊತ್ತಿಲ್ಲ. ಅದಕ್ಕೆ ಏಲಕ್ಕಿ ಪುಡಿ ಸಕ್ಕರೆ ಹಾಕೊಂಡ್ ಕುಡಿದ್ರೆ ಸಖತ್ತಾಗಿರುತ್ತೆ.
ಏಲಕ್ಕಿ ಪುಡಿ ಶುಗರ್. ಓಕೆ ಆಂಟಿ, ಆಯ್ತು.
ಇದೇನ ಶಾಂತಿ ಭರತನಾಟ್ಯ ನೋಡ್ತಿದ್ಯಾ?
ಹೋಗ್ ಕಣೆ, ನಾಳೆ ಮಕ್ಕಳಿಗೆ ಹೊಸ ನಾಟ್ಯ ಹೇಳ್ಕೊಡೋಣ ಅಂತ ನೋಡ್ತಾ ಇದ್ದೀನಿ. ಇದೇನು ದಿಢೀರಂತ ಸಿಡಿಲ್ ಬಿದ್ದ ಹಾಗೆ ನೀನ್ ನಮ್ಮನೆ ಹತ್ರ ಬಂದ್ ಬಿದ್ದಿದ್ಯಾ?
ಏ ಮರ್ತೋದ ಶಾಂತಿ, ಇವತ್ತು ಆ ವಿಶಾಲಾಕ್ಷಿ ಹುಟ್ಟಹಬ್ಬ ಅಂತ ಕರೆದೋಗಿಲ್ವೇನೆ?
ಅವಳ ಹುಟ್ಟಿಗೆ ಅರ್ಥನೇ ಇಲ್ಲ, ಅಂತದ್ರಲ್ಲಿ ಹುಟ್ಟಹಬ್ಬ ಬೇರೆ ಮಾಡ್ಕೋತಾಳ. ಮಾಡ್ಕೊಳ್ಳಿ ಬಿಡೆ, ನಾನ್ ಬರಲ್ಲ.
ಮನೆ ಬಾಗ್ಲಿಗೆ ಬಂದ್ ಕರೆದಿದ್ದಾಳೆ, ಬರಲ್ಲ ಅಂತಿಲ್ಲ ಶಾಂತಿ?
ಅವಳು ನಿಮ್ಮನೆ ಬಾಗ್ಲಿಗೆ ಬಂದಿದ್ದಿದ್ದು, ನಮ್ಮನೆ ಬಾಗ್ಲಿಗೆಲ್ಲ.
ಆದ್ರೂ ನಿನ್ನ ಕರಿಯಕ್ಕೆ ಬಂದಿದ್ದಿದ್ದು.
ಎಲ್ಲ ಕಡೆ ನೀನೇ ಅವಳಿಗಿಂತ ಬಲವಂತ ಮಾಡ್ತಿದ್ಯಾ? ಸರಿ ಬಿಡು, ಬಲವಂತ ಮಾಡ್ತಿದ್ಯಾ, ಹೋಗೋಣ.
ಏ ಈಗಲ್ಲ ಕಡೆ, ಎಲ್ಲರಿಗೂ ಒಂದ್ ಕೋಡ್ ಕೊಟ್ಟಿದ್ದಾಳೆ.
ಅಲ್ಲ ಕಡೆ, ನಾನೇನ್ ಎಮ್ಮೆನ ಕೋಡೋಣ, ಕೋಡು ಕೊಂಬೆಲ್ಲ ಇಟ್ಕೊಂಬರಕ್ಕೆ ಆಗಲ್ಲ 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 ಆಗಲ್ಲಪ್ಪ. ಅಲ್ಲ ಕಡೆ, ಮೂರ್ದವ್ರು ಆಗಲ್ವಾ?
ಕೋಡು ಅಂದ್ರೆ ತಲೆ ಮೇಲೆ ಇಟ್ಕೊಳ್ಳೋದಲ್ಲ ಶಾಂತಿ, ಡ್ರೆಸ್ ಕೋಡು.
ಸೊಟ್ಟಿರೋ ಬಾಯಲ್ಲಿ ನೆಟ್ಟಿಗೆ ಬೇಕಾರೆ, ಅದು ಏನದು ಡ್ರೆಸ್ ಕೋಡು?
ಲಂಗ ದಾವಣಿ ಕಡೆ.
ಲಂಗ ದಾವಣಿ ಈ ವಯಸ್ಸಲ್ಲಿ ನಾನು?
ವಯಸ್ಸು ಯಾವ್ದಾದ್ರೇನೆ, ನೀನ್ ನೋಡಿದ್ರೆ ಎಳೆ ಸೌತೆಕಾಯಿ ಆಗಿ ಸಿಂಪಾಗಿದ್ಯಾ.
ಈ ಬಟ್ಟೆ ನೋಡು, ನಿಂಗೆ ಎಷ್ಟ್ ಚೆನ್ನಾಗ್ ಕಾಣುತ್ತೆ. ಲಂಗ ದಾವಣಿ ಅದಕ್ಕೆ ಅದೇ ಸಾಕು ಬಿಡು. ಹೌದಾ? ನಿಂದದು.
ನಂಗೆ ಮೀನಾ, ನೀನ್ ಒಂದ್ ವಿಷಯ ಹೇಳೋದೇ ಮರ್ತೋಯ್ತು ಕಣೆ. ನಾಳೆ ನಿಮ್ ಮನೆಗ್ ಬೇಗ ಬಂದ್ಬಿಡು.
ಯಾಕ್ರಿ?
ಮದ್ವೆ ಊಟ ಏರ್ಪಾಟ್ ಮಾಡಿದೀನಿ ಕಣೆ, ನಾಳೆ ಬೇಗ ಬೇಗ ರೆಡಿ ಆಗ್ಬಿಡು.
ನಾಳೆ ನಾನು ಇರಲ್ಲ. ನಾಳೆ ನನ್ಗೊಂದು ಮದ್ವೆ ಆರ್ಡರ್ ಇದೆ.
ಏಯ್, ನೀನ್ ಹಾರೆಲ್ಲ ಕಟ್ಟಿಲ್ಲ, ಅದೆಲ್ಲ ಕಟ್ಬಿಟ್ಟು ಪದ್ಮಕ್ಕಂಗೆ ಕೊಟ್ಟು ಕಳ್ಸ್ಬಿಡೆ.
ಇಲ್ಲ ರೀ, ಅದು ಈ ಮದ್ವೆಗೆ ನಾನೇ ಮುಖ್ಯ. ನಾನೇ ಜೊತೆಲಿದ್ದು ಈ ಮದ್ವೆ ಮಾಡ್ಬೇಕು.